Hey everyone, welcome back to my YouTube channel Shailaja Kalmani Kannada Vlogs. ಇವತ್ತೊಂದು ಬ್ಯೂಟಿಫುಲ್ ಟಾಪಿಕ್ ಬಗ್ಗೆ ನಾನಿಲ್ಲಿ ಮಾತಾಡ್ತಾ ಇದ್ದೀನಿ. ಆ್ಯಸ್ ಎ ಮದರ್, ನನಗೆ ಈಗ ಇಬ್ಬರು ಮಕ್ಕಳು, ನಿಮಗೆಲ್ಲ ಗೊತ್ತಿರೋ ಹಾಗೆ. ನಾನಿಲ್ಲಿ ಆ್ಯಸ್ ಎ ಮಾಮ್ ನನಗೆ ಗೊತ್ತಿರೋ ಒಂದು ಇನ್ಫಾರ್ಮೇಷನ್ಸ್ನ ನ್ಯೂ ಮಾಮ್ಸ್ ಅಥವಾ ತಾಯಿ ಆಗೋಕೆ ಹೊರಟಿರೋರಿಗೆ ಅಥವಾ ಕನ್ಫ್ಯೂಷನ್ಸಲ್ಲಿರೋರಿಗೆ, ಇದು ಓಕೆನಾ ಇದು ನಾಟ್ ಓಕೆನಾ ಅನ್ನೋ ಒಂದು ಗೊಂದಲದಲ್ಲಿರೋರಿಗೆ ಕೆಲವು ಇನ್ಫಾರ್ಮೇಷನ್ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈಗ ನೀವು ನೋಡ್ತಿರೋ ಹಾಗೆ three months baby milestones. ಹೌದು, ಪ್ರತಿ ತಿಂಗಳು ಅಥವಾ ಕೆಲವು ತಿಂಗಳಿಗೆ ಮಗುಗೆ ಈ ಥರ ಈ ಇದೇ ಥರ ಡೆವಲಪ್ಮೆಂಟ್ಸ್ಗಳಾಗಬೇಕು, ಇದು ಓಕೆ ಇದು not okay. ಯಾವ ಮೂರು ತಿಂಗಳ ಮಗುಗೆ, ಕರೆಂಟ್ಲಿ ನನ್ನ ಮಗು ಈಗ ಮೂರು ತಿಂಗಳದ್ದು, ಸೊ ಹಾಗಾಗಿ ಮೂರು ತಿಂಗಳಿಗೆ ಮೂರು ತಿಂಗಳ ಮಗುಗೆ ಇರಬೇಕಾಗಿರುವಂಥ Milestones ಅಥವಾ ಡೆವಲಪ್ಮೆಂಟ್ಸ್ ಯಾವ್ಯಾವು, ಅದೆಲ್ಲ ನಾರ್ಮಲಾ ಅಥವಾ ಅದು ಸಪೋಸ್ ಡಿಲೇ ಆದರೆ ಏನಾಗುತ್ತೆ, ಇದನ್ನೆಲ್ಲ ನಾನಿಲ್ಲಿ ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಹೊರಟಿದ್ದೀನಿ. So let's get started. Of course ಒಂದೊಂದು ಮಗು ಒಂದೊಂದು ಥರ, ಅಂದರೆ development ಬೇರೆ ಬೇರೆ ಥರ ಇರುತ್ತೆ. ಎಲ್ಲ ಮಗುನೂ ಒಂದೇ ಥರ ಹೇಳೋಕ್ಕಾಗಲ್ಲ. ಕೆಲವು ಮಕ್ಕಳು ಬೇಗ ಮೈಲ್ ಸ್ಟೋನ್ ರೀಚ್ ಆಗ್ತಾರೆ, ಕೆಲವು ಮಕ್ಕಳು ಸ್ವಲ್ಪ ಲೇಟಾಗಿ ರೀಚ್ ಆಗ್ತಾರೆ. But nevertheless milestones definitely ಎಲ್ಲ ಮಕ್ಕಳು ರೀಚ್ ಆಗೇ ಆಗ್ತಾರೆ. ಸೊ ನನ್ನ ನನಗೆ ಈಗ ಇಬ್ಬರು ಮಕ್ಕಳಿರೋದ್ರಿಂದ ನನ್ನ ಫಸ್ಟ್ ಮಗು ಮತ್ತು ಸೆಕೆಂಡ್ ಮಗುವಲ್ಲೇ ಕಂಪ್ಯಾರಿಸನ್ ಮಾಡಬೇಕು ಅಂದರೆ, ನನ್ನ ಮಗಳು ಬೇಗ ಅಂದರೆ ಮೂರು ತಿಂಗಳು ಅಥವಾ ಮೂರು ತಿಂಗಳಕ್ಕಿಂತ ಎರಡು ಮೂರು ದಿನ ಮುಂಚೆನೇ ಈ ಎಲ್ಲ ಮೈಲ್ ಸ್ಟೋನ್ಸ್ನ ರೀಚ್ ಆಗಿದ್ಲು. ಬಟ್ ನನ್ನ ಮಗ ಸ್ವಲ್ಪ ಡಿಲೇ, ಮೂರು ತಿಂಗಳು ಆಗಿ ಕೆಲವು ದಿನಗಳಲ್ಲಿ ಈ ಎಲ್ಲ ಮೈಲ್ ಸ್ಟೋನ್ಗಳನ್ನು ರೀಚ್ ಮಾಡ್ತಾ ಇದ್ದಾನೆ. ಒಂದೊಂದೇ ಮೈಲ್ ಸ್ಟೋನ್ ರೀಚ್ ಆಗ್ತಾ ಇದೆ. He is achieving one by one. ಅದು ನೋಡೋಕ್ಕೆ ಚೆಂದ, ನೋಡೋಕ್ಕೆ ಖುಷಿ. ಪ್ರತಿದಿನ ಒಂದೇನೋ ಹೊಸತು ಮಾಡ್ತಾರೆ ಮಕ್ಕಳು. ಪ್ರತಿದಿನ ಒಂದೊಂಥರ ಎಕ್ಸೈಟ್ಮೆಂಟ್, ಇವತ್ತೇನು ಮಾಡ್ತಾನೆ, ನಾಳೆ ಏನು ಮಾಡ್ತಾನೆ ಅಂತ. So let's get started. ಆ ಮೈಲ್ಸ್ಕೋ ಮೈಲ್ ಸ್ಟೋನ್ಗಳೇನು ಯಾವ್ಯಾವು, ಹೇಗಿರುತ್ತೆ ಅಂತ ನಾನು ಒಂದೊಂದಾಗಿ ನಿಮಗೆ ವಿವರಿಸ್ತಾ ಹೋಗ್ತೀನಿ. Number and foremost is eye contact ಮತ್ತು ಆಬ್ಜೆಕ್ಟ್ ಟ್ರ್ಯಾಕಿಂಗ್. ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಮಗು ಮಲಗಿದೆ, ಅದ್ರ ಮುಂದೆ ನೀವು ಯಾವುದಾದ್ರೂ ಒಂದು ಕಲರ್ಫುಲ್ ಆಬ್ಜೆಕ್ಟ್ ಅಥವಾ ಏನಾದರೂ ಒಂದು ಐಟಮ್ನ ನೀವು ಇಟ್ಟಾಗ ಅಥವಾ ನೀವೇ ಒಂದು ಕುತ್ಕೊಂಡಾಗ ಅಥವಾ ನೀವು ಮೂವ್ ಆದಾಗ ಆ ಮಗು ನಿಮ್ಮ ಜೊತೆ ಐ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನೀವು ಒಂದು ಕಡೆಯಿಂದ ಇನ್ನೊಂದು ಕಡೆ ಮೂವ್ ಆಗ್ತಾ ಇದ್ದೀರಾ ಅಂದರೆ ಮಗು ಸಹ ನಿಮ್ಮ ಜೊತೆನೇ ಐನ ಮೂವ್ ಮಾಡುತ್ತೆ. ಅಂದರೆ ನೀವೆಲ್ಲಿ ಹೋಗ್ತೀರೋ ನಿಮ್ಮನ್ನೇ ನೋಡುತ್ತೆ. ಅಥವಾ ಫಾರ್ ಎಕ್ಸಾಂಪಲ್ ಈ ಫೋಟೋಲಿರೋ ಹಾಗೆ ಒಂದು ಆಬ್ಜೆಕ್ಟ್, ಸ್ಪೆಷಲಿ ಸಣ್ಣ ಮಕ್ಕಳಿಗೆ, ಟಾಡ್ಲರ್ ಅಥವಾ ಬೇಬೀಸ್ಗೆ ಕಲರ್ಫುಲ್ ಆಬ್ಜೆಕ್ಟ್ಸ್ನ ತುಂಬ ಬೇಗ ರೆಕಗ್ನೈಸ್ ಮಾಡ್ತಾರೆ. Because of ಅವ್ರ ವಿಷನ್ ಇನ್ನೂ ಅಷ್ಟು ಡೆವಲಪ್ ಆಗಿರಲ್ಲ. ಸೊ ಹಾಗಾಗಿ ನೀವು ಅದಕ್ಕೆ ನೋಡಿರ್ಬೋದು, ನೀವೆಲ್ಲ ಟಾಯ್ ಟಾಯ್ಸ್ ನೋಡಿದರೆ ತುಂಬ ಬ್ರೈಟ್ ಕಲರ್ಸಲ್ಲಿರುತ್ತೆ. ರೆಡ್, ಯೆಲ್ಲೋ, ಗ್ರೀನ್ ಈ ಥರ ಬ್ರೈಟ್ ಕಲರ್ಸಲ್ಲಿರುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ಬ್ರೈಟ್ ಕಲರ್ಸು ತುಂಬ ಬೇಗ ಅಟ್ರ್ಯಾಕ್ಟ್ ಆಗುತ್ತೆ ಮತ್ತು ಅದು ಅವರ ವಿಷನ್ ಲೆವೆಲ್ಲಿಗೆ ತುಂಬ ಹತ್ತಿರ ಆಗಿರುತ್ತೆ. ಹಾಗಾಗಿ ಬ್ರೈಟ್ ಕಲರ್ಸ್ ಇರೋ ಯಾವುದಾದ್ರೂ ಒಂದು ಆಬ್ಜೆಕ್ಟ್ನ ನೀವು ಮಕ್ಕಳ ಎದುರುಗಡೆ ಇಟ್ಕೊಂಡ್ರೆ ಅದು ಅದು ಮೂವ್ ಆದಾಗೇ ಅವುಗಳು ಸಹ ಮೂವ್ ಆಗುತ್ತೆ. So second is ಬಾ ಇಲ್ಲಿ ಹೇಳ್ದಂಗೆ bringing hands to the mouth. ಹೌದು, ಮುಂಚೆ ಅಂದರೆ ಮೂರು ತಿಂಗಳಕ್ಕಿಂತ ಮುಂಚೆ ಕೆಲವು ಮಕ್ಕಳು ಬಾಯಲ್ಲಿ ಕೈ ಇಟ್ಕೊಳ್ತಾರೆ, ಇಲ್ಲ ಅಂತಲ್ಲ. ಬಟ್ ಮೂರು ತಿಂಗಳಲ್ಲಿ ಒಂದು ಒಂದು ಬಿಗ್ಗೆಸ್ಟ್ milestone ಅಂದರೆ ಮಕ್ಕಳು ಎರಡೂ ಕೈಯನ್ನು ಬಾಯಲ್ಲಿ ಇಟ್ಕೊಳ್ಳುವಂಥದ್ದು. ಇದು ಎರಡು ರೀತಿಯಲ್ಲಿ ಇಂಡಿಕೇಟ್ ಆಗುತ್ತೆ. ಒಂದು, ಅವರು ಅವರಿಗೆ ಕಿರಿಕಿರಿ ಅನಿಸಿ ಅಥವಾ ಅವರಿಗೆ ಸೂದಿಂಗ್ ಎಫೆಕ್ಟ್ ಕೊಡೋಕ್ಕೋಸ್ಕರನೂ ಆಗಿರ್ಬೋದು. ಇನ್ನೊಂದು ಅವರಿಗೆ ಹಸಿವಾಗಿದೆ ಅಂತ ಒಂದು ಇಂಡಿಕೇಶನ್ ಸಹ ಆಗಿರ್ಬೋದು. ಬಟ್ ಏನಪ್ಪ ಇದರಲ್ಲಿ ಎರಡರಲ್ಲೂ ಏನು ಡಿಫ್ರೆನ್ಸ್ ಅಂದರೆ, ಸಪೋಸ್ ಅವರಿಗೆ ನಾರ್ಮಲ್ ಆಗಿ ಆಟ ಬಾಯಲ್ಲಿ ಇಟ್ಕೊಂಡು ಆಟ ಆರಾಮಾಗಿ ಆಟ ಆಡ್ತಿದ್ದಾರೆ ಅಂದರೆ just they are enjoying that process ಅಂತ. ಬಟ್ ಇನ್ ಕೇಸ್ ಅವ್ರು ಅಳ್ತಾ ಇದ್ದಾರೆ, ಬಾಯಿಗೆ ಕೈ ಹೋಗ್ತಾ ಇದೆ ಅಂದರೆ ಅದರ ಅರ್ಥ ಅವ್ರಿಗೆ ತುಂಬ ಹಸಿವಾಗಿದೆ, ಅವರಿಗೆ ಹಾಲು ಅಥವಾ ಫೀಡಿಂಗ್ ಟೈಮ್ ಆಗಿದೆ ಅಂತ ಅರ್ಥ. ಸೊ ಇದು ಎರಡನೇ milestone. ಕೆಲವೊಮ್ಮೆ ಒಂದೇ ಕೈ ಆಗಲಿ, ಕೆಲವೊಮ್ಮೆ ಬೆರಳಾಗಿರಲಿ, ಅಥವಾ ಇನ್ನು ಕೆಲವೊಮ್ಮೆ ಮಕ್ಕಳುಗಳು ಎರಡೂ ಕೈನ ಬಾಯಲ್ಲಿ ಇಟ್ಕೊಂಡು ಆಟ ಆಡ್ತಾ ಇರ್ತಾರೆ, ಆರಾಮಾಗಿ ಎಂಜಾಯ್ ಮಾಡ್ತಾ ಇರ್ತಾರೆ. ಸೊ ಇದು ಒಂದು milestone. ನಮ್ಮ ಮನೇಲಿ ಹೇಳೋ ಹಾಗೆ ಈ ಇದನ್ನು ಅಂದರೆ ಎರಡು ಕೈನ ಬಾಯಲ್ಲಿ ಇಟ್ಕೊಂಡ್ರೆ, ಓ ಇಷ್ಟು ಬೇಗ ಊಟ ಮಾಡೋಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಇದೆಯಾ ಅಂತ ತಮಾಷೆ ಸಹ ಮಾಡ್ತಾರೆ ಇಲ್ಲಿ. ಸೊ ಇದನ್ನು ನೀವು ನೋಟಿಸ್ ಮಾಡಬೇಕು. ನಿಮ್ಮ ಮಗು ಈಗ ಮೂರು ತಿಂಗಳು ಅಥವಾ ಮೂರು ತಿಂಗಳ ಹತ್ತತ್ರ ಆಗಿದೆ ಅಥವಾ ಮೂರು ತಿಂಗಳ ಮೇಲೆ ಆಗಿದೆ ಅಂದರೆ ಬಾಯಿಗೆ ಬೆರಳು ಹೋಗ್ತಾ ಇದೆಯಾ, ಬಾಯಿಗೆ ಕೈ ಎರಡು ಕೈನ ಬಾಯಲ್ಲಿ ಇಟ್ಕೊಳ್ತಾ ಇದೆಯಾ, ಅಥವಾ ಅದು ಸಪೋಸ್ ಅಳ್ತಾ ಇದ್ದರೆ ಡೆಫಿನೆಟ್ಲಿ ನೀವು ಫೀಡ್ ಮಾಡಬೇಕಾಗುತ್ತೆ. It is demand feeding ಅಂತ. ಅಂದರೆ ಮಕ್ಕಳು ಅತ್ತು ನನಗೆ ಹಾಲು ಬೇಕು ಅಂತ ಒಂದು ಮೆಸೇಜ್ನ ಪಾಸ್ ಮಾಡ್ದಂಗೆ. ಸೊ ಅದಕ್ಕೆ ಡಿಮ್ಯಾಂಡ್ ಫೀಡಿಂಗ್ ಅಂತ ಹೇಳ್ತೀವಿ. ಇಲ್ಲ ಅಂದರೆ ಮಕ್ಕಳು ಜ ಸುಮ್ಮನೆ ಬಾಯಲ್ಲಿ ಕೈ ಇಟ್ಕೊಂಡಿದ್ದಾರೆ, ಆರಾಮಾಗಿ ಆಟ ಆಡ್ತಾ ಇದ್ದಾರೆ ಅಂದರೆ ಅವರಿಗೆ ಅದು ಖುಷಿ ಆಗುತ್ತೆ. ಸೊ ಬಾಯಲ್ಲಿ ಬೆರಳಿಟ್ಕೊಳ್ಳೋ ಅಂಥದ್ದು ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಓ ಬಾಯಿ ಬೆರಳು ಚೀಪಿದ್ರೆ ಓಕೆನಾ, ನಾಟ್ ಓಕೆನಾ, ಮಕ್ಕಳಿಗೇನಾದರೂ ಕಾಯಿಲೆ ಬಂದುಬಿಡುತ್ತಾ ಅನ್ನೋ ಒಂದು ಮಿಸ್ಕನ್ಸೆಪ್ಷನ್ ಅಥವಾ ಮಿಸ್ಬಿಲೀಫ್ ಇದೆ. ಅದು ಏನೂ ಅಲ್ಲ, ಬಾಯಲ್ಲಿ ಆರಾಮಾಗಿ ಕೈ ಇಟ್ಕೊಂಡು ಮಕ್ಕಳು ಆಟ ಆಡ್ಬೋದು. ನನ್ನ ಮಗಳ ವಿಷಯಕ್ಕೆ ಬಂದರೆ ಅವಳು ಎರಡೂ ಕಾಲನ್ನು ಬಾಯಲ್ಲಿ ಇಟ್ಕೊಳ್ತಾಯಿದ್ರು ನಾಲ್ಕು ತಿಂಗಳಲ್ಲಿ, ಅಂದರೆ ಮೂರು ಮುಗ್ದು ನಾಲ್ಕು ತಿಂಗಳು ನಡೆಯುವಾಗ. ಬಟ್ ನನ್ನ ಮಗ ಹಾಗಲ್ಲ, ಎರಡೂ ಕೈಯನ್ನು ಎರಡೂ ಕೈ ಬಾಯಲ್ಲಿ ಇಟ್ಕೊಳ್ತಾನೆ. ಮತ್ತು ಕೆಲವೊಮ್ಮೆ ಬೆರಳನ್ನು ಚೀಪ್ತಾ ಇರ್ತಾನೆ. ಮೋಸ್ಟ್ ಆಫ್ the time ಎರಡು ಕೈಯನ್ನೇ ಇಟ್ಕೊಂಡಿರ್ತಾನೆ. ಮತ್ತು ಇಲ್ಲಿ ನನಗೆ ಎರಡೂ ಥರನೂ ಅಂದರೆ ಒಮ್ಮೊಮ್ಮೆ ಅಳ್ತಾನೆ. ಸೊ ನಾನು ಆವಾಗ ಇಮಿಡಿಯೇಟ್ ಫೀಡ್ ಮಾಡಿದ್ರೆ ಅವನು ಆರಾಮಾಗಿ ಅಂದರೆ ನಾರ್ಮಲ್ ಆಗ್ತಾನೆ. ಕೆಲವೊಮ್ಮೆ ಸುಮ್ಮನೆ ನಿದ್ದೆ ಬರ್ತಾ ಇರುತ್ತೆ, ಬಾಯಲ್ಲಿ ಬೆರಳಿಟ್ಕೊಂಡು ನಿದ್ದೆ ನಿದ್ದೆಯಲ್ಲಿ ಸಹ ಬಾಯಲ್ಲಿ ಚೀಪ್ತಾ ಇರ್ತಾನೆ. ಸೊ ಅದಂದರೆ ಮಕ್ಕಳಿಗೆ ಯಾವಾಗಲೂ ಏನಪ್ಪ ಅಂದರೆ ಬಾಯಲ್ಲಿ ಈ ಥರ ಚೂಪೋದ್ರಿಂದ, ಅಂದರೆ ಈಗ ಸಕ್ಕಿಂಗ್ ಮಾಡೋದ್ರಿಂದ ರಿಲೀಫ್ ಸಿಗುತ್ತೆ, ಸೂದಿಂಗ್ ಎಫೆಕ್ಟ್ ಸಿಗುತ್ತೆ. So third one is smile and reflecting smiles. ಅಂದರೆ ಫಾರ್ ಎಕ್ಸಾಂಪಲ್, ನೀವು ಒಂದು ಏನೋ ಒಂದು ಫೇಶಿಯಲ್ ಎಕ್ಸ್ಪ್ರೆಷನ್ ಮಾಡ್ತೀರಾ ಮಕ್ಕಳನ್ನ ತೊಡೆ ಮೇಲನೋ ಕೆಳಗಡೆ ಮಲಗಿಸಿದಾಗ. ನೀವು ಸಪೋಸ್ ಸ್ಮೈಲ್ ಮಾಡಿದರೆ ಅವು ಸ್ಮೈಲ್ ಮಾಡುತ್ತೆ. ನೀವು ಸಪೋಸ್ ಆ ಅಂತ ಬಾಯಿ ಓಪನ್ ಮಾಡಿದರೆ ಅವರು ಸಹ ಆ ಅಂತ ಬಾಯಿ ಓಪನ್ ಮಾಡ್ತಾರೆ. ಅಂದರೆ ನೀವು ಏನೇ ಎಕ್ಸ್ಪ್ರೆಷನ್, ಕೆಲವು ಸಣ್ಣ ಪುಟ್ಟ ಎಕ್ಸ್ಪ್ರೆಷನ್ ಮಾಡೋಕ್ಕೆ ಹೋದ್ರೂ ಮಕ್ಕಳು ಅದನ್ನು ರಿಫ್ಲೆಕ್ಟ್ ಮಾಡ್ತಾರೆ, ಅವರು ಸಹ ಅದನ್ನು ಮಾಡ್ತಾರೆ. ಸೊ ಇದು ಒಂದು ಮೂರನೇ ತಿಂಗಳಲ್ಲಾಗುವಂಥ ಒಂದು ದೊಡ್ಡ ಮೈಲ್ ಸ್ಟೋನ್ ಅಂತಲೇ ಹೇಳ್ಬೋದು. ನೀವು ಅಬ್ಸರ್ವ್ ಮಾಡಿ, ನಿಮ್ಮ ಮಗು ಮೂರು ತಿಂಗಳು ಅಥವಾ ಮೂರು ತಿಂಗಳ ಆಸ್ಪಾಸ್ ಇದ್ದರೆ ಇದೆಲ್ಲ ಮೈಲ್ ಸ್ಟೋನ್ಗಳನ್ನು ಅಥವಾ ಇದೆಲ್ಲ ಸೆಮ್ ಏನಂತಾರೆ ರಿಫ್ಲೆಕ್ಟ್ ಮಾಡ್ತಾ ಇದೆಯಾ? ನೀವು ಸ್ಮೈಲ್ ಮಾಡಿದ್ರೆ ಆವು ಅನ್ನುತ್ತಾ, ಸ್ಮೈಲ್ ಮಾಡುತ್ತಾ? ನನ್ನ ಮಗು ಹಾಗೇನೆ ಮಾಡುತ್ತೆ. ನಾನು ಸ್ಮೈಲ್ ಮಾಡಿದ್ರೆ ಅವನು ಬಾಯ್ ಆ ಅಂತ ತೆಗಿತಾನೆ. ಸೊ ಇದು ಒಂದು ವೆರಿ ಕ್ಯೂಟ್ ಏನು ಹೇಳ್ತಾರೆ ಮೈಲ್ ಸ್ಟೋನ್ ಅಂತಲೇ ಹೇಳ್ಬೋದು. The fourth one is very beautiful. ಯಾಕಂದರೆ ಈ ಇದೇ ಟೈಮಲ್ಲಿ ನೀವು ನಿಮ್ಮ ಮಗುವಿನ ವಾಯ್ಸ್ ಕೇಳುವಂಥದ್ದು, ಎಕ್ಸೆಪ್ಟ್ ಅಳುವಾಗ ಬಿಟ್ಟರೆ ಬೇರೆ ಟೈಮಲ್ಲಿ ಬೇರೆ ಥರ ಏನೂ ಸೌಂಡ್ ಮಾಡ್ತಾ ಇರಲ್ಲ ಮೂರು ತಿಂಗಳವರೆಗೂ ಮಕ್ಕಳು, ನನಗೆ ಗೊತ್ತಿರೋ ಹಾಗೆ. ಬಟ್ ಇಲ್ಲಿ ಆ ಕೂ ಗೂ ಅಂತ Cooing sounds ಅಂತ ಹೇಳ್ತಾರೆ ಇದಕ್ಕೆ ಇಂಗ್ಲೀಷಲ್ಲಿ. ಸೊ ಈ ಥರ ಸೌಂಡ್ಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತವೆ ಮಕ್ಕಳುಗಳು. ನನ್ನ ಮಗು ಆ್ಯಕ್ಚುಲಿ ನನ್ನ ಮಗಳು ಅವಾಗ ಗೂ ಅಂತ ತುಂಬ ಸ್ಮೈಲ್ ಸೌಂಡ್ ಮಾಡ್ತಾಯಿದ್ಲು. ಹೆಚ್ಚಾಗಿ ಅವಳು ಗೂ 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 ಅಂತಲೇ ಸ್ಮೈಲ್ ಮಾಡಿ ಸೌಂಡ್ ಮಾಡ್ತಾಯಿದ್ಲು. ಬಟ್ ನನ್ನ ಮಗ ಅಂದರೆ ಎಲ್ಲ ಥರ ಸೌಂಡನ್ನು ಮಾಡ್ತಾನೆ. ಆ ಅಂತಾನೆ, ಒಮ್ಮೊಮ್ಮೆ ಕೂ ಅಂತಾನೆ, ಒಮ್ಮೊಮ್ಮೆ ಓ ಅಂತಾನೆ. ಸೊ ಈ ಥರ ಡಿಫ್ರೆಂಟ್ ಆಗಿರೋ ಒಂದು sound. Actually each sound has its meaning. ಅದ್ರ ಬಗ್ಗೆ ನಾನು ಡೆಫಿನೆಟ್ಲಿ ಸಪ್ರೇಟ್ ವೀಡಿಯೋನೇ ಮಾಡ್ತೀನಿ. ಸೊ ಇದು ಒಂಥರ ಬ್ಯೂಟಿಫುಲ್ ಆಗಿರೋ ಮೈಲ್ ಸ್ಟೋನ್ ಅಂತಲೇ ಹೇಳ್ಬೋದು. ಯಾಕಂದರೆ ಈಗ ನಮ್ಮ ಮಕ್ಕಳು ಏನು ಹೇಳಕ್ಕೆ ಬರ್ತಿದ್ದಾರೆ ಅಥವಾ ಏನೋ ಹೇಳಕ್ಕೆ ಬರ್ತಿದ್ದಾರೆ ಅನ್ನೋ ಒಂದು ಫೀಲಿಂಗ್ ತಾಯಿಗಳಿಗೆ ತಾಯಿಯಂದರಿಗೆ ಇದೆಲ್ಲ ಆಗುತ್ತೆ. ಸೊ ನೀವು ಅಬ್ಸರ್ವ್ ಮಾಡಿ ನಿಮ್ಮ ಮಕ್ಕಳು ಯಾವ ಥರ ಸೌಂಡ್ ಮಾಡ್ತಾಯಿದ್ದಾರೆ ಆ ಅಂತಾರಾಗು. ಸೊ ನೀವು ಅದನ್ನು ವಾಪಸ್ ರಿಫ್ ರಿಪೀಟಾಗಿ ಹೇಳ್ತಾ ಇರಿ. ಸೊ this is the ಏನಂತಾರೆ ಪ್ರೈಮರಿ ಏನು ಹೇಳ್ತಾರೆ primary step to learn talking. ಈ ಥರ ಸೌಂಡನ್ನ ಅವ್ರಿಗೆ ರಿಪೀಟೆಡ್ ಆಗಿ ಹೇಳ್ಕೊಡೋದ್ರಿಂದ, ಅದನ್ನು ಅವರು ರಿಪೀಟ್ ಮಾಡ್ತಾ ಹೋಗೋದ್ರಿಂದ ಅವರು ಬೇಗನೆ ಮಾತು ಕಲಿತಾರೆ ಅಂತ ಒಂದು ನಂಬಿಕೆ. ನಮ್ಮಮ್ಮ ಹೇಳ್ತಾ ಇರ್ತಾರೆ, ಈ ಥರ ಗಾಗು ಸ್ಕೂ ಅಂತ ಹೇಳ್ತಾ ಇದ್ದರೆ ಓ ಇವನು ಬೇಗ ಮಾತಾಡ್ತಾನೆ, ಇವಳು ಬೇಗ ಮಾತಾಡ್ತಾಳೆ ಅನ್ನುತ್ತಾ ನಂಬಿದ್ದಾರೆ. ಅದು ನಿಜಾನೇ ಇರ್ಬೋದು. ಯಾಕಂದರೆ ನನ್ನ ಮಗಳು ಆಲ್ಮೋಸ್ಟ್ ಎರಡೂವರೆ ತಿಂಗಳು ಇರುವಾಗಲೇ ಈ ಥರ ಸೌಂಡನ್ನ ಮಾಡ್ತಾಯಿದ್ಲು. ಸೊ ಅವಳು ಬೇಗನೆ ಮಾತು ಕಲ್ತ್ಲು. I think nine to ten ಮಂತ್ಸಲ್ಲೇ ಅವಳು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಅದು ನಿಜಾನೂ ಆಗಿರ್ಬೋದು mostly. So next is tummy and lifting head, ಅಂದರೆ ಟರ್ನಿಂಗ್ ಆನ್ ಟಮ್ಮಿ. ಅಂದರೆ ಅವರು ಕನ್ನಡದಲ್ಲಿ ಹೇಳಬೇಕು ಅಂದರೆ ಮಗ್ಚಿ ಬೀಳ್ತಾರೆ ಅಥವಾ ತಿರುಗಿ ಬೀಳ್ತಾರೆ ಅಥವಾ ಹೊಟ್ಟೆ ಮೇಲೆ ಮಲಗ್ತಾರೆ. ಅಂದರೆ ಯೂಶ್ವಲಿ ಏನಾಗುತ್ತೆ, ಮಕ್ಕಳು ತ್ರೀ ಮಂತ್ಸ್ವರೆಗೂ ಬೆನ್ನ ಮೇಲೆ ಅಂದರೆ ಅಂಗಾತನೇ ಮಲಗಿರ್ತಾರೆ, ತಲೆ ಅಂದರೆ ಟುವರ್ಡ್ಸ್ the C ನೋಡ್ತಾ. ಬಟ್ ಈಗ ಮೂರು ತಿಂಗಳ ಆಸ್ಪಾಸು ಅಥವಾ ಮೂರು ತಿಂಗಳು ಮುಗಿಯೋ ಟೈಮಲ್ಲಿ ಅವರು ತಿರುಗಿ ಬೀಳ್ತಾರೆ, ಟರ್ನ್ ಆಗ್ತಾರೆ, ಹೊಟ್ಟೆ ಮೇಲೆ ಬೀಳಕ್ಕೆ ಟ್ರೈ ಮಾಡ್ತಾರೆ. ಕೆಲವೊಮ್ಮೆ ಕೈ ಅಡಿ ಬರುತ್ತೆ, ಅದನ್ನು ನೀವು ಇನಿಷಿಯಲ್ ಡೇಸ್ನ ಇನಿಷಿಯಲ್ ಡೇಸಲ್ಲಿ ಹೆಲ್ಪ್ ಮಾಡಬೇಕು. ಕೈನ ತೆಗ್ ತೆಗೆದ್ರೆ ಅವರು ಆರಾಮಾಗಿ ಎರಡು ಕೈನ ಮುಂದೆ ಇಟ್ಟು ಈ ಥರ ಹೊಟ್ಟೆ ಮೇಲೆ ಮಲಗ್ತಾರೆ. ಆಮೇಲೆ ಸ್ಲೋಲಿ ಸ್ಲೋಲಿ ಅಂದರೆ ಒಂದು ಟೆನ್ ಡೇಸ್ವರೆಗೂ, ಅಂದರೆ ಸ್ಟಾರ್ಟಿಂಗ್ ಫ್ರಮ್ the day ಒನ್ನಿಂದ ಒಂದು ಟೆನ್ ಫಿಫ್ಟೀನ್ ಡೇಸ್ವರೆಗೂ ಜಸ್ಟ್ ಅವರು ಟರ್ನ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಅಂದರೆ ಜಸ್ಟ್ ಹೊಟ್ಟೆ ಮೇಲೆ ಬೀಳಕ್ಕೆ ಟ್ರೈ ಮಾಡ್ತಾರೆ. ಅದಾದಮೇಲೆ ಸ್ಲೋಲಿ ಅವರು ಈ ನೆಕ್ ಮಸಲ್, ನೆಕ್ ಬೋನ್ ಏನಿರುತ್ತೆ ಅದು ಸ್ಟ್ರಾಂಗ್ ಹಾಕಿ ಬ ಆಗ್ತಾ ಇದ್ದಂಗೆ ಅವರು ನೆಕ್ಕನ್ನು ಎತ್ತಕ್ಕೆ ಟ್ರೈ ಮಾಡ್ತಾರೆ. ಅದೇ ಲಿಫ್ಟಿಂಗ್ ಹೆಡ್ ಅಂದರೆ ತಲೆನ ಎತ್ತಕ್ಕೆ ಟ್ರೈ ಮಾಡ್ತಾರೆ. ಮುಂದೆ ಏನಾದರೂ ಒಬ್ಜೆಕ್ಟ್ ಇದ್ದರೆ ಅದನ್ನು ನೋಡೋಕ್ಕೆ ಟ್ರೈ ಮಾಡ್ತಾರೆ. ಇದು ಒಂಥರ ಬ್ಯೂಟಿಫುಲ್ milestone ಅಂತಲೇ ಹೇಳ್ಬೋದು. ಯಾಕಂದರೆ ನಿಮ್ಮ ಮಕ್ಕಳು ಒಂದೇನೋ ಹೊಸತ್ತು ಕಲಿತಾ ಇದ್ದಾರೆ. ಪ್ರತಿದಿನ ಮಗು ಏನೋ ಒಂದು ಹೊಸತು ಮಾಡ್ತಾ ಇರುತ್ತೆ. ಅದನ್ನು ನೋಡೋದು ಎಷ್ಟು ಬ್ಯೂಟಿಫುಲ್ ಆಗಿರೋ ಒಂದು ಎಕ್ಸ್ಪೀರಿಯನ್ಸ್ ಅಂದರೆ, ನಾನು ಡೆಫಿನೆಟ್ಲಿ ನಾನು ಎಂಜಾಯ್ ಮಾಡಿದೆ ಎರಡೂ ಪ್ರಾಸೆಸ್ನ. ಫಸ್ಟು ನನ್ನ ಮಗಳು, ನನ್ನ ಮಗಳದ್ದು ಒಂದು ಎಕ್ಸಾಂಪಲ್ ಇಲ್ಲಿ ಹೇಳಲೇಬೇಕು. ವೆರಿ ಬ್ಯೂಟಿಫುಲ್ ಥಿಂಗ್ ಏನಪ್ಪ ಅಂದರೆ, she was just turning three. ಅವತ್ತಿಗೆ ಅವಳಿಗೆ ಮೂರು ತಿಂಗಳು ಮುಗೀತಾ ಇತ್ತು. ಸೊ ಅವತ್ತೇ ಅವಳು ಫಸ್ಟ್ ಟೈಮ್ ಹೊಟ್ಟೆ ಮೇಲೆ ತಿರುಗಿ ಬಿದ್ದಿದ್ದು, ಅಂದರೆ ಟರ್ನ್ ಆಗಿದ್ದು. ಸೊ ಓಕೆ, ಟರ್ನ್ ಆದ್ಲು. ಅವತ್ತು ಆ್ಯಕ್ಚುಲಿ ನಾವು ಯಾರೂ ಆಸ್ಪಾಸ್ ಅಂದರೆ ಹತ್ತಿರ ಇರಲಿಲ್ಲ. ಸೊ ನಮ್ಮಮ್ಮ ಏನೋ ಸೌಂಡ್ ಮಾಡ್ತಾಯಿದೆ ಮಗು ಅಂತ ಟ ಇಣಿಕ್ ನೋಡಿದಾಗ ಹೊರ ಒಳಗಿಂದ ಆಲ್ರೆಡಿ ಅವಳು ಟರ್ನ್ ಆಗಿ ಕೈ ಅಡಿಯಲ್ಲಿ ಸಿಕ್ಕಾಕೊಂಡಿತ್ತಂತೆ. ಸೊ ಇಮ್ಮಿಡಿಯೇಟಾಗಿ ಅವ್ರ ಕೈ ತೆಗೆದು ಅವಳಿಗೆ ಆರಾಮಾಗಿ ಹೊಟ್ಟೆ ಮೇಲೆ ಮಲಗಿಸಿದ್ದಾರೆ. ಬಟ್ ಅದು ಏನು ವಿಶೇಷ ಅಂದರೆ, ಅವತ್ತೇ ಒನ್ ಫಸ್ಟ್ ಡೇನೇ ಅವಳು hundred to one fifty times turn ಆಗಿದ್ದಾಳೆ. ಸೊ ಅದೊಂಥರ ಏನು ಹೇಳಬೇಕು ಗೊತ್ತಿಲ್ಲ, ಅಂದರೆ ಕೆಲವು ಮಕ್ಕಳು ಅಷ್ಟು ಆ್ಯಕ್ಟಿವ್ ಆಗಿರುತ್ತೆ ಅಂತ. ನೆಕ್ಸ್ಟ್ is colourful ಆಬ್ಜೆಕ್ಟ್ನ ನೀವು ಮುಂದೆ ಇಟ್ಟಾಗ ಗೇಸ್ ಮಾಡ್ತವೆ. ಹೌದು, ನಾನು ನಿಮ್ಗೆ ಹೇಳ್ದಾಗೆ ಮಕ್ಕಳು ತುಂಬ ಅಟ್ರ್ಯಾಕ್ಟ್ ಆಗೋದು ಡಾರ್ಕ್ ಕಲರ್ಸಿಗೆ ಅಥವಾ ಬ್ರೈಟ್ ಕಲರ್ಸಿಗೆ. ಹಾಗಾಗಿ ನಮ್ಮದೆಲ್ಲ ಟಾಯ್ಸ್ಗಳು, ಅವರ ಮಕ್ಕಳ ರಿಲೇಟೆಡ್ ಯಾವುದೇ ಐಟಮ್ ಆಗಿರಲಿ, ಬೆಡ್ ಬೆಡ್ಶೀಟ್, ಬ್ಲ್ಯಾಂಕೆಟ್ ಅಥವಾ ಟಾಯ್ಸ್ ಆಗಿರಲಿ, ಬಟ್ಟೆಗಳಾಗಿರಲಿ, ಕಲರ್ಫುಲ್ ಆಗಿರುತ್ತೆ ನೀವು ನೋಡಿದರೆ. ಸೊ ಅದೇ ಕಾರಣ, ಸೈಂಟಿಫಿಕ್ ಕಾರಣ ಏನಪ್ಪ ಅಂದರೆ ಮಕ್ಕಳು ತುಂಬ ಅಟ್ರ್ಯಾಕ್ಟ್ ಆಗ್ತಾರೆ ಕಲರ್ಫುಲ್ ಥಿಂಗ್ಸಿಗೆ ಅಂತ. ಸೊ ಹಾಗಾಗಿ ಯಾವುದಾದ್ರೂ ಒಂದು ಆಬ್ಜೆಕ್ಟ್ನ ನೀವು ಮುಂದೆ ಇಟ್ಟಾಗ ಅದನ್ನೇ ನೋಡ್ತವೆ, ಅದು ಮೂವ್ ಆದರೆ ಅದ್ರ ಜೊತೆನೇ ಕಣ್ಣನ್ನು ಮೂವ್ ಅಂದರೆ ಐಸ್ ಮೂಮೆಂಟ್ ಇರುತ್ತೆ. ಸೊ ಹಾಗಾಗಿ ಅದು ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಏನು ಹೇಳ್ತಾರೆ milestone ಅಂತಲೇ ಹೇಳ್ಬೋದು. ಸೊ ನೀವು ಅಬ್ಸರ್ವ್ ಮಾಡಿ, ಮಕ್ಕಳು ನಿಮ್ಮ ಏನಾದರೂ ಒಂದು ಆಬ್ಜೆಕ್ಟ್ ಇಟ್ಟಾಗ, ಆಟಿಕೆ ಸಾಮಾನಾಗಿರಲಿ ಏನಾದರೂ ಒಂದು ಇಟ್ಟಾಗ ಅದನ್ನು ನೋಡ್ತಾವ, ಮತ್ತು ಅಬ್ಜ ಗೇ ಅಂದರೆ ಕಂಟಿನ್ಯೂಯಸ್ ಆಗಿ ನೋಡುತ್ತಾ, ಆಚೆ ಈಚೆ ಏನಾದರೂ ಮೂಮೆಂಟ್ ಮಾಡಿದ್ರೆ ಅದ್ರ ಜೊತೆನೇ I moment ಮಾಡ್ತಾರಾ ನೋಡ್ತಾ ಇರಿ. ಸೊ ಈ ಥರ ಒಂದು ಬ್ಯೂಟಿಫುಲ್ ಆಗಿರೋ milestone ನಿಮ್ಮ ಮಕ್ಕಳು ರೀಚ್ ಆಗಿದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನನ್ನ ಎರಡೂ ಮಕ್ಕಳು ಈ ಎಲ್ಲ ಮೈಲ್ ಸ್ಟೋನ್ಗಳನ್ನ ಸಕ್ಸಸ್ಫುಲ್ಲಾಗಿ ರೀಚ್ ಆಗಿದ್ದಾರೆ. Thank you so much for watch. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, like, share and subscribe. Thank you so much. Bye, see you in my next vlog.